ಇಲ್ಲಿ ನಾ ಏನ್ ಬರ್ದೀನಿ? ವರ್ಣಮಾಲೆಗಳು ಬರ್ದೀನಿಲ್ಲ? ಎಲ್ಲರಿಗೂ ಕಾಣತ್ತವು? ಇವು ವರ್ಣಮಾಲೆಗಳಂದ್ರೆ ಯಾವ? ಅ, ಜ್ಞ ವರೆಗೆ. ಇದ್ರೊಳಗ ನಾವ್ ಏನ್ ಮಾಡೋಣ? ಒಂದ ಪದಗಳ ತಯಾರು ಮಾಡೋಣ. ಎದ್ರದಿಂದ ಪದಗಳ ತಯಾರು ಮಾಡುದು? ವರ್ಣಮಾಲೆಗಳಿಂದ ಪದಗಳ ತಯಾರು ಮಾಡುದು. ನಾವು ನಿಮ್ಗ ಪದ ತಯಾರು ಮಾಡಿ ತೋರಿಸ್ತೀನಿ. ನೀವು ಆ ತರ ತಯಾರು ಮಾಡ್ತೀರಿ? ನೋಡ, ಈಗೊಂದ ಕ ಮ ಲ ಇದೊಂದ ಪದ ತಯಾರು ಮಾಡ್ತೀನಿ. ಅದನ್ನ ನಾನೇನೈತಿ ಇಲ್ಲಿ ಬರಿತೀನಿ. ಕ ಮ ಲ. ಈ ತರ ನಾವೊಂದ ಪದ ತಯಾರು ಮಾಡೀನಿ. ನೀವು ಪ್ರತಿಯೊಬ್ರು ಏನೈತಿ ಈ ತರ ಪದ ತಯಾರು ಮಾಡಿ ಬರಿತೀರಿ. ಸುನೀಲ, ನೀವೊಂದ್ ಪದ ತಯಾರು ಮಾಡೋದೈತಿ. ಯಾವ ಪದ ತಯಾರು ಮಾಡ್ತಿ? ಸರಳ. ಆಯ್ತು, ತಯಾರು ಮಾಡು. ಸ ಎಲ್ಲೈತಿ? ಸ ರ ಳ. ಅದನ್ನೇನೈತಿ ಅವ ಸುನೀಲ ಬರೇ. ಸರಳ. ಸ ರ ಳ. ಗುಡ್, ಚಪ್ಪಾಳೆ ಹಾಕ್ರೆ. ಇವಾಗ ಅನಿಲ್ ಒಂದ್ ತಯಾರು ಮಾಡ್ತಾನ. ಅನಿಲ್, ನೀ ಯಾವ ಪದ ತಯಾರು ಮಾಡ್ತಿ? ನಳ. ಹಾ, ಗುಡ್. ನಳ ಎಲ್ಲೈತಿ? ಳ ಇದು. ನ ಎಲ್ಲೈತಿ? ಹಾ, ನ ಅದು ನಳ. ಹಾ, ಬರೇ ನಳ ಬರೀ. ಇದು ನಳ. ಗುಡ್. ಹಾ, ಸಂಕಲ್ಪ ಬಾ. ಹಾ, ಸಂಕಲ್ಪ, ನೀ ಯಾವ ತಯಾರು ಮಾಡ್ತಿ? ಹಾ, ಗಣಪ. ಗ ಎಲ್ಲೈತಿ? ಹಾ, ಮ್ಯಾಗ ಗ ಐತಿ. ಹಾ, ನ ಎಲ್ಲೈತಿ? ನ. ಪ ಎಲ್ಲೈತಿ? ಗುಡ್. ಹಾ, ಬರಿ ಅದ್ನ. ಕಾಣುವಂಗ್ ಬರೀ ಒಂಜ ರಬ್ಬ. ಗ ಗ ನ. ಹಾ, ಪ ಒಂದು ಪ. ಗುಡ್, ಚಪ್ಪಾಳೆ ಹೊಡೀರಿ. ಗಣೇಶ, ನೀ ಏನ್ ತಯಾರು ಮಾಡ್ತಿ? ಹಾ? ಕಲರ. ಹಾ, ಗುಡ್. ಹಾ, ಕಲರ. ಹಾ, ಬರಿ ನೋಡು. ಕ ಲ ರ. ಗುಡ್, ಚಪ್ಪಾಳೆ ಹಾಕ್ರಿ. ಹಾ, ಬಾ ಸಂಗ್ರಾಮ್. ಹಾ, ನೀ ಯಾವ ಶಬ್ದ ತಯಾರು ಮಾಡ್ತಿ? ಉದಯ. ಗುಡ್. ಹಾ, ಎಲ್ಲೈತಿ ಈ ಊ? ಎಲ್ಲೈತಿ? ಮ್ಯಾಲ. ಹಾ, ಊ ಐತಿ. ದ. ಹಾ, ಯ ಮತ್ತ ಯ. ಹಾ, ಯ. ಹಾ, ತಯಾರು ಮಾಡು, ಬರಿ ಅದನ್ನ.
ಉ. ದೊಡ್ಡದಾಗಿ ಬರೀಪಾ. ಯ. ಗುಡ್, ಚಪ್ಪಾಳೆ ಹಾಕ್ರಿ. ಆದಿತ್ಯ ಬಾ. ನೀ ಯಾವ ತಯಾರು ಮಾಡ್ತಿ ಪದ? ಪದ ಯಾವ ತಯಾರು ಮಾಡ್ತಿ? ಫ, ಫಲಕ. ಗುಡ್. ಹಾ, ಲ. ಹಾ, ಕ ಎಲ್ಲೈತಿ? ಮ್ಯಾಗ. ಹಾ, ಹಾ, ಬರೀ ಅದನ್ನ. ಫಲ. ಗುಡ್, ಚಪ್ಪಾಳೆ ಹಾಕ್ರಿ. ಪ್ರೇಮ, ನೀ ಯಾವ್ದ್ ಮಾಡ್ತಿ? ಚ ಮತ್ತ ನ, ಚ ರ ನ. ಹಾ, ಚ ರ ನ ಬರಿ. ತೆಳಗ್ ಬರಿ. ಚ ರ ನ. ಗುಡ್, ಚಪ್ಪಾಳೆ ಹಾಕ್ರಿ. ನಿಖಿತಾ, ನೀ ಏನ್ ತಯಾರು ಮಾಡ್ತೀವ? ಪ ದ ಕ. ಹಾ, ಗುಡ್. ಪ ಎಲ್ಲೈತಿ? ಪ ದ ಎಲ್ಲೈತಿ? ಕ ಎಲ್ಲೈತಿ? ಹಾ, ಕ ಎಲ್ಲೈತಿ? ಹಾ, ಬರಿ ಅನ್ನ. ಪ ದ. ಪದ ಕ ಅಂದ ಏನ್ ಬರ್ದಿ? ಕ ದ ಪ ಬರ್ದಿ. ಮೊದಲ್ ಪ ಬರಿ. ಪ ದ ಕ. ಅಳಸದ್ನ. ಪ ದ ಕ. ಪ ದ ಕ. ಗುಡ್. ಲಾಸ್ಟ್ ಒಂದ್ ಉಳ್ದೈತಿ, ಯಾರ್ ಮಾಡ್ತೀರಿ? ಅನಿಲ್ ಮಾಡ್ತಿ? ಹಾ, ಬಾ ಬಾ ಅನಿಲ್. ಹಾ ಸುನಿಲ್, ಲಾಸ್ಟ್ ಏನ್ ಬರ್ಯಾವ್ನಿ? ಫಲ. ಹಾ, ಫಲ. ಫ ಲ. ಫಲ ಅಂದ್ರ ಹಣ್ಣುಗಳು. ಹಾ, ಬರಿ. ಫ ಲ. ಗುಡ್. ಏ, ಎಲ್ಲಾರು ಈ ತರ ನಿಮ್ಗ ತಯಾರು ಮಾಡಕ್ ಬರ್ತಿಲ್ಲ? ನವ ವರ್ಣಮಾಲೆಗಳಿಂದ ಪದಗಳ ತಯಾರು ಮಾಡೋದು ಗೊತ್ತಾಯ್ತು. ನೀವು ಈ ತರ ಮನ್ಯಾಗ ತಯಾರು ಮಾಡ್ಕೊಂಡ್ ಬರ್ತೀರಿ?
ಎಷ್ಟೆಷ್ಟ್ ತಯಾರು ಮಾಡ್ಕೊಂಡ್ ಬರ್ತೀರಿ ಪದಗಳ? ಒಬ್ಬೊಬ್ರ ಹತ್ತತ್ ತಯಾರು ಮಾಡ್ಕೊಂಡ್ ಬರುದು. ಹಾ, ಹತ್ತತ್, ಒಬ್ಬೊಬ್ರ ಹತ್ತತ್ತ ತಯಾರು ಮಾಡ್ಕೊಂಡ್ ಬರ್ತೀರಿ. ಸರಳ ಪದಗಳ ಅಷ್ಟೇ ತಯಾರು ಮಾಡ್ಕೊಂಡ್ ಬರ್ದಾ?